ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ರೋಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಗೆ ಹೆಂಗಸರಿಗೆ ಕೆಲವೊಬ್ರಿಗೆ ಮುಖದ ಮೇಲೆ ತುಂಬಾ ಕೂದ್ಲಿರುತ್ತೆ. ನಾವು ಫಂಕ್ಷನ್ಗೆ ಹೋಗ್ಬೇಕು ಅಂದಾಗ ಅಥವಾ ಟ್ರಿಪ್ ಹೋಗ್ಬೇಕು ಅಂದಾಗ ನಾವು ಸಲೂನ್ಗೆ ಹೋಗಿ ಥ್ರೆಡಿಂಗ್ ಮಾಡಿಸ್ತೀವಿ, ವ್ಯಾಕ್ಸಿಂಗ್ ಮಾಡಿಸ್ತೀವಿ, ಫೇಶಿಯಲ್ ಮಾಡಿಸ್ತೀವಿ. ನಾನು ಇವತ್ತು ನಿಮ್ಗೆ ಮನೆಯಲ್ಲೇ ಈ ಮುಖದಲ್ಲಿರುವಂತಹ ಕೂದಲನ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಮನೇಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ನಾವು ಫೇಸ್ ಮಾಸ್ಕ್ ಆಗಿ ತಯಾರಿಸ್ಕೊಂಡು ಹೇಗೆ ನಾವು ಈ ಕೂದಲನ್ನ ರಿಮೂವ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನೀವು ಕೂಡ ಮನೆಯಲ್ಲಿ ಇದನ್ನ ಟ್ರೈ ಮಾಡ್ಬೋದು. ಮೊದಲನೇದಾಗಿ ನಾವು ಅರಿಶಿಣನ ನಿಯಮಿತವಾಗಿ ಮುಖಕ್ಕೆ ಹಚ್ಚೋದ್ರಿಂದ ಕೂದಲು ಬೆಳವಣಿಗೆನ ಇದು ಕಡಿಮೆ ಮಾಡುತ್ತೆ, ಮತ್ತೆ ಇದು ಮುಖದ ಚರ್ಮದ ಕಾಂತಿಯನ್ನು ಕೂಡ ಅರಿಶಿನ ಹೆಚ್ಚುತ್ತೆ. ಈಗ ನಾನು ನಿಮ್ಗೆ ಅರಿಶಿಣದ ಫೇಸ್ ಪ್ಯಾಕ್ ನ ಹೇಗೆ ತಯಾರಿಸ್ಕೊಳ್ಳೋದು ಮನೆಯಲ್ಲಿ ಅಂತ ತಿಳಿಸ್ಕೊಡ್ತೀನಿ. 2 ಸ್ಪೂನು ಅರಿಶಿಣದ ಪುಡಿ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಹಾಲು ಮತ್ತೆ ಸ್ವಲ್ಪ ರೋಸ್ ವಾಟರ್ ನ ಮಿಕ್ಸ್ ಮಾಡ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿ ತಿಕ್ಕಾಗಿ ಬರ್ಬೇಕು, ನಿಮ್ಗೆ ಗೊತ್ತಾಗುತ್ತೆ ಅದು ತಿಕ್ಕಾಗಿ ಬರಕ್ಕೆ ನಾವ್ ಎಷ್ಟು ಹಾಲು ಮತ್ತೆ ರೋಸ್ ವಾಟರ್ ನ ಮಿಕ್ಸ್ ಮಾಡ್ಕೊಳ್ಬೇಕು ಅಂತ. ಅದಾದ್ಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡಿ ಒಂದ್ 20 ನಿಮಿಷ ಬಿಡಿ. 20 ನಿಮಿಷ ಬಿಟ್ಟು ಅದು ವೆಟ್ ಆದ್ಮೇಲೆ ಫೇಶಿಯಲ್ ಮಸಾಜ್ ನ ಮಾಡ್ಕೊಳ್ಳಿ. ಇದನ್ನ ವಾರಕ್ಕೆ 3 ದಿನ ಮಾಡಿದ್ರೆ ಸಾಕು. ಇದಕ್ಕೆ ಏನೇನ್ ಪ್ರಿಕಾಷನ್ಸ್ ತಗೊಳ್ಬೇಕಪ್ಪ ಅಂತಂದ್ರೆ, ನೀವ್ ಇದನ್ನ ಮಾಡೋಕ್ಕೂ ಮುಂಚೆ ಅರಿಶಿನ ಮತ್ತೆ ಹಾಲು ನಿಮ್ಮ ಚರ್ಮಕ್ಕೆ ಅಂದ್ರೆ ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಂದ್ರೆ ಅದನ್ನ ಒಂದ್ 3-4 ದಿನ ನೀವು ಅರಿಶಿನ ಮತ್ತೆ ಹಾಲ್ನ ಬೇರೆ ಜಾಗದಲ್ಲಿ ಚರ್ಮಕ್ಕೆ ಹಚ್ಚಿ ನಿಮ್ಗೆ ಅಡ್ಜಸ್ಟ್ ಆದ್ರೆ ಇದನ್ನ ಕಂಟಿನ್ಯೂ ಮಾಡಿ, ಇಲ್ಲ ಅಂದ್ರೆ ಕಂಟಿನ್ಯೂ ಮಾಡ್ಬೇಡಿ ಇದನ್ನ. ನೆಕ್ಸ್ಟ್ ನೀವು ಅರಿಶಿಣದ ಕ್ವಾಲಿಟಿನ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಅರಿಶಿನ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೆ ನಿಮ್ ಸ್ಕಿನ್ ಟೋನು ಹಾಳಾಗುತ್ತೆ. ನೀವು ಅರಿಶಿನ ಕೊನೆ ಬರುತ್ತಲ್ಲ, ಅದನ್ನ ಮಿಲ್ ಮಾಡಿಸ್ಕೊಂಡು ಯೂಸ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ ಮತ್ತೆ ಫ್ರೆಶ್ ಆಗಿರುತ್ತೆ ಅದು ಕೊಂಬೆನ ನೀವು ಮಿಲ್ ಮಾಡಿಸ್ಕೊಳ್ಳೋದು. ಮತ್ತೆ ಮನೆಯಲ್ಲೇ ಅರಿಶಿನ ಕೊನೆ ಇದ್ರೆ ನೀವು ಅದನ್ನ ಕುಟ್ಟಿ ಪುಡಿ ಮಾಡ್ಕೊಂಡು ಅದನ್ನು ಸಹ ಯೂಸ್ ಮಾಡಿದ್ರೆ ಇನ್ನು ತುಂಬಾ ಒಳ್ಳೇದು. ನಿಮ್ ಸ್ಕಿನ್ಗೆ ಇದರಿಂದ ಒಂದ್ ಒಳ್ಳೆ ಹೊಳಪು ಬರುತ್ತೆ. ನೀವು ಕೇಳ್ಬೋದು, ಒಳ್ಳೆ ಗುಣಮಟ್ಟದ ಅರಿಶಿನ ಅಂತ ನಾವ್ ಹೇಗೆ ತಿಳ್ಕೊಳ್ಳೋದು, ನಮ್ಗೆ ಹೇಗ್ ಗೊತ್ತಾಗುತ್ತೆ ಅಂತ. ಅದಕ್ಕೆ ನಾನು ಕೆಲವೊಂದ್ ಮೆಥಡ್ ನ ಹೇಳ್ಕೊಡ್ತೀನಿ. ಆ ಮೆಥಡ್ ನ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅರಿಶಿನ ಒಳ್ಳೆ ಕ್ವಾಲಿಟಿದ ಇಲ್ವಾ ಅಂತ ನೀವೇ ತಿಳ್ಕೊಳ್ಬೋದು. ಒಂದು ಗಾಜಿನ ಲೋಟದಲ್ಲಿ ನೀರ್ ತಗೊಳ್ಳಿ, ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಕಲ್ಕಿ, ಕಲ್ಕಾದ್ಮೇಲೆ ಒಂದ್ 10-15 ನಿಮಿಷ ಅದನ್ನ ಹಾಗೆ ಬಿಟ್ಬಿಡಿ. ಅದು ಒಳ್ಳೆ ಗುಣಮಟ್ಟದ ಅರಿಶಿನ ಆಗಿದ್ರೆ ಆ ಅರಿಶಿನ ಪುಡಿ ಎಲ್ಲ ತಳಭಾಗಕ್ಕೆ ಬಂದು ಕೂತ್ಕೊಳ್ಳುತ್ತೆ. ಆಮೇಲೆ ಲೈಟ್ ಯೆಲ್ಲೋ ಕಲರ್ ಬರುತ್ತೆ. ಏನಾದ್ರೂ ಗುಣಮಟ್ಟ ಚೆನ್ನಾಗಿಲ್ದೇ ಇರೋ ಅರಿಶಿನ ಆದ್ರೆ ಆ ಲೋಟು ತುಂಬಾ ಅರಿಶಿನ ಎಲ್ಲ ಹರಿದಾಡ್ತಾ ಇರುತ್ತೆ, ಮತ್ತೆ ಡಾರ್ಕ್ ಯೆಲ್ಲೋ ಕಲರ್ ಬರುತ್ತೆ ಆಗುತ್ತೆ ಆ ನೀರು. ಇದು ಗುಣಮಟ್ಟ ಚೆನ್ನಾಗಿಲ್ದೇ ಇರುವಂತಹ ಅರಿಶಿನ ಅಂತ ಹೇಳ್ಬೋದು. Next flame test.
ಒಂದ್ ಸ್ಪೂನಲ್ಲಿ ಒಂದ್ ಸ್ವಲ್ಪ ಅರಿಶಿನ ತಗೊಳ್ಳಿ, ಅದನ್ನ ಸ್ಟೋವ್ ಹತ್ರ ಇಟ್ಕೊಳ್ಳಿ. ಅದು ಒಳ್ಳೆ ಗುಣಮಟ್ಟದಾಗಿದ್ರೆ ನಿಧಾನವಾಗಿ ಉರಿಯುತ್ತೆ. ಮತ್ತೆ ಅದು ಹುರಿದಾಗ ಒಂದು ಒಳ್ಳೆ ಆರೋಮ ಅಂದ್ರೆ ಸ್ಮೆಲ್ಲು ಘಮ ನಿಮ್ಗೆ ಬರುತ್ತೆ. ಮತ್ತೆ ಗುಣಮಟ್ಟ ಚೆನ್ನಾಗಿಲ್ದೇ ಇರೋ ಅರಿಶಿನ ಆದ್ರೆ ಅದು ಫಾಸ್ಟ್ ಆಗಿ ಹುರಿದೋಗುತ್ತೆ. ಮತ್ತೆ ಅದು ಸುಟ್ಟಾಗ ಪ್ಲಾಸ್ಟಿಕ್ ಸುಟ್ಟಂತಹ ಕೆಟ್ಟ ವಾಸನೆ ಬರುತ್ತೆ. ಇದ್ರಲ್ಲೇ ನಿಮಗ್ ಗೊತ್ತಾಗುತ್ತೆ ಯಾವ ಅರಿಶಿನ ಗುಣಮಟ್ಟದ್ದು ಯಾವ ಅರಿಶಿನ ಗುಣಮಟ್ಟದಲ್ಲ ಅಂತ. ಇನ್ನೊಂದು ಮೆಥಡ್ ಯಾವ್ದಪ್ಪ ಅಂದ್ರೆ ಪಾಮ್ ಟೆಸ್ಟ್. ಅಂದ್ರೆ ಸ್ವಲ್ಪ ಅರಿಶಿನ ತಗೊಂಡು ಅದನ್ನ ನಿಮ್ ಅಂಗೈಗೆ ಹಿಂಗೆ ರಬ್ ಮಾಡ್ಕೊಳ್ಳಿ ಒಂದ್ 15-20 ಸೆಕೆಂಡ್ಸ್ ವರೆಗೆ. ಅದು ನಿಮ್ಗೆ ನೀಟಾಗಿ ಕೈಗೆ ಅಪ್ಲೈ ಆಗ್ಬೇಕು, ಮತ್ತೆ ಒಳ್ಳೆ ಕಲರ್ ಬರ್ಬೇಕು, ಅಂಟ್ಬೇಕು ಅದು ಆ ಹಸ್ತಕ್ಕೆ. ಹಂಗಾದ್ರೆ ಅದು ಒಳ್ಳೆ ಗುಣಮಟ್ಟದ ಅರಿಶಿನ ಅಂತ. ನೀವು ಒಳ್ಳೆ ಗುಣಮಟ್ಟದ ಅರಿಶಿನ ಅಲ್ಲ ಅಂತಂದ್ರೆ ಅದು ಕೈಗೆ ಅಂಟಲ್ಲ, ಗಂಟ್ ಗಂಟಾದಂಗಾಗುತ್ತೆ, ಮತ್ತೆ ಕೈಯಲ್ಲಿ ಅದು ಒಳ್ಳೆ ಕಲರು ಕೂಡ ಬರಲ್ಲ. ಈ ಟೆಸ್ಟ್ನು ಕೂಡ ನೀವು ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬಹುದು. ಇದ್ರಲ್ಲೇ ನಿಮ್ಗೆ ಯಾವ ಅರಿಶಿನ ಗುಣಮಟ್ಟದ್ದು ಯಾವ ಅರಿಶಿನ ಗುಣಮಟ್ಟದಲ್ಲದ್ದು ಅನ್ನೋದು ಗೊತ್ತಾಗುತ್ತೆ. ನೆಕ್ಸ್ಟ್ ಮೊಟ್ಟೆ ಬಿಳಿ ಭಾಗ. ಇದು ಹೇರ್ ಪೀಲ್ ಆಫ್ ರೀತಿ ಕೆಲಸ ಮಾಡುತ್ತೆ. ಮತ್ತೆ ಇದು ಚರ್ಮದ ಟೈಟ್ನೆಸ್ ನ ಜಾಸ್ತಿ ಮಾಡಿ ಮುಖದ ಚರ್ಮದ ಸುಕ್ಕುಗಳನ್ನ ಕಡಿಮೆ ಮಾಡುತ್ತೆ. ಇದನ್ನ ಹೇಗೆ ತಯಾರಿಸೋದಪ್ಪ ಅಂದ್ರೆ ಒಂದ್ ಸ್ಪೂನು ಸಕ್ಕರೆ ತಗೊಳ್ಳಿ, ಅದಕ್ಕೆ ಮೊಟ್ಟೆ ಬಿಳಿ ಭಾಗ ಇರುತ್ತಲ್ಲ ಆ ಮೊಟ್ಟೆಯ ಬಿಳಿ ಭಾಗ ತಗೊಳ್ಳಿ, ಒಂದ್ ಸ್ಪೂನ್ ಅಷ್ಟು ಜೋಳದ ಹಿಟ್ಟು ತಗೊಳ್ಳಿ. ಜೋಳದ ಹಿಟ್ಟು ನಿಮ್ ಮನೇಲಿ ಸಿಗ್ಲಿಲ್ಲ ಅಂದ್ರೆ ಅಕ್ಕಿ ಹಿಟ್ಟು ತಗೊಳ್ಳಿ. ಮೂರನ್ನು ಸ್ಟಿರ್ ಮಾಡ್ಕೊಳ್ಳಿ, ಅಂದ್ರೆ ಚೆನ್ನಾಗಿ ಕಲ್ಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತಿಕ್ಕಾಗಿ ಒಂದ್ ಒಳ್ಳೆ ಪೇಸ್ಟ್ ಬರ್ಬೇಕು. ಇದನ್ನ ಮುಖದ ತುಂಬಾ ಕಣ್ಣು ಮತ್ತೆ ಹಣೆ ಬಿಟ್ಟು ಫುಲ್ ಮುಖಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡಿ. ಒಂದೇ ಲೇಯರ್ ಬರ್ಬೇಕು ಫುಲ್ ಮುಖದ್ದು ತುಂಬಾ. ಒಂದ್ ಕಡೆ ದಪ್ಪ ಒಂದ್ ಕಡೆ ತೆಳುವಾಗಿರ್ಬಾರ್ದು, ಒಂದ್ ಕಡೆ ಮಂದವಾಗಿರ್ಬಾರ್ದು. ಫುಲ್ಲು ಒಂದೇ ಲೇಯರ್ ಬರೋ ತರ ಅಪ್ಲೈ ಮಾಡಿ ಫುಲ್ ಮುಖಕ್ಕೆ. ಅಪ್ಲೈ ಮಾಡಿ ಆದ್ಮೇಲೆ 20ರಿಂದ 30 ನಿಮಿಷ ಹಾಗೆ ಅದು ಡ್ರೈ ಆಗಕ್ಕೆ ಬಿಡಿ. ಡ್ರೈ ಆದ್ಮೇಲೆ ಕೆನ್ನೆಯಿಂದ ಡೈರೆಕ್ಷನ್ ಹಣೆವರೆಗೂ ಬರ್ಬೇಕು. ಆ ತರ ನೀಟಾಗಿ ಅದ್ ಲೇಯರ್ ತರ ಬರುತ್ತೆ, ಅದನ್ನ ತೆಗೀರಿ. ತೆಗೆದಾದ್ಮೇಲೆ ಕೋಲ್ಡ್ ವಾಟರ್ಲಿ ಮುಖನ ತೊಳ್ಕೊಳ್ಳಿ. ಬೇಡವಾದ ಕೂದಲೆಲ್ಲ ರಿಮೂವ್ ಆಗುತ್ತೆ ಇದ್ರಿಂದ, ಮತ್ತೆ ನಿಮ್ ಮುಖ ಒಂದ್ ಒಳ್ಳೆ ಶೈನಿಂಗ್ ಬರುತ್ತೆ. ಮೊಟ್ಟೆ ಅಲರ್ಜಿ ಇರೋರು ಇದನ್ನ ಯೂಸ್ ಮಾಡ್ಬೇಡಿ. ವಾಸನೆ ಅಂತ ಅನ್ನೋರು, ಇದನ್ನ ಸ್ಮೆಲ್ ನ ನಾವು ತಡಿಯಕ್ಕಾಗಲ್ಲ ಅಂತ ಅನ್ನೋರು ಸ್ವಲ್ಪ ರೋಸ್ ವಾಟರ್ ಅಥವಾ ನಿಂಬೆ ಹಣ್ಣನ್ನ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಏನು ಸ್ಮೆಲ್ ಬರಲ್ಲ. ನೆಕ್ಸ್ಟ್ ಶುಗರು. ಇದು ಚರ್ಮದ ಸುಲಲಿತವನ್ನು ತ್ವಚಾ ಶೋಧನೆ ಉಂಟು ಮಾಡುತ್ತೆ. ಮತ್ತೆ ನಿಂಬೆಹಣ್ಣು ಕೂದಲಿನ ಬುಡವನ್ನು ಸಡಿಲಗೊಳಿಸುತ್ತೆ, ಮತ್ತೆ ಕೂದಲಿನ ಬಣ್ಣವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಇದನ್ನ ನೀವು ಹೇರ್ ಮಾಸ್ಕ್ ಆಗಿ ಯೂಸ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಯೂಸ್ ಮಾಡ್ಬೇಕಾಗುತ್ತೆ. ಸಕ್ಕರೆ ಮತ್ತೆ ನಿಂಬೆಹಣ್ಣಿನ ರಸದ ಕಾಂಬಿನೇಷನ್ ನ್ಯಾಚುರಲ್ ಬ್ಲೀಚ್ ಆಗಿ ಕೆಲಸ ಮಾಡುತ್ತೆ. ಈಗ ನಾನು ಹೇಗೆ ಈ ಫೇಸ್ ಮಾಸ್ಕ್ ನ ತಯಾರಿಸೋದು ಅಂತ ತಿಳಿಸ್ಕೊಡ್ತೀನಿ. 2 ಟೇಬಲ್ ಸ್ಪೂನು ಸಕ್ಕರೆಗೆ 1 ಟೇಬಲ್ ಸ್ಪೂನ್ ಅಷ್ಟು ನಿಂಬೆ ರಸನ ಹಿಂಡ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು 20 ನಿಮಿಷ ಹಾಗೆ ಇಡಿ. 20 ನಿಮಿಷ ಆದ್ಮೇಲೆ ಇದನ್ನ ಫುಲ್ ನೀಟಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡಿ. ನಾನು ಮೊದಲೇ ಹೇಳ್ದಂಗೆ ಕಣ್ಣು ಮತ್ತೆ ಉಬ್ಬುಗೆ ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಅಪ್ಲೈ ಮಾಡಿ ಒಂದ್ ಅರ್ಧ ಗಂಟೆ ಬಿಟ್ಟು ಮುಖ ತೊಳೆಯೋದ್ರಿಂದ ಮುಖದಲ್ಲಿರುವಂತಹ ಬೇಡದ ಕೂದಲು ಎಲ್ಲ ರಿಮೂವ್ ಆಗುತ್ತೆ. ಮತ್ತೆ ಕೂದಲಿನ ಬಣ್ಣನ ಇದು ಕಡಿಮೆ ಮಾಡುತ್ತೆ. ಮತ್ತೆ ನಿಮ್ಮ ಕೂದಲು ಪಳಪಳ ಅಂತ ಹೊಳಿ. ಇದರಿಂದ ನಿಮ್ ಮುಖಕ್ಕೆ ಒಂದೊಳ್ಳೆ ಗ್ಲೋ ಬರುತ್ತೆ. ಇದನ್ನ ವಾರಕ್ಕೆ 3 ದಿನ ಮಾಡಿದ್ರೆ ಸಾಕು. ಮತ್ತೆ ಏನ್ ಪ್ರಿಕಾಷನ್ಸ್ ತಗೊಳ್ಬಹುದಪ್ಪ ಅಂತಂದ್ರೆ, ನಿಮ್ ಮುಖದಲ್ಲಿ ಏನಾದ್ರೂ ಮೊಡವೆ ಇದ್ರೆ ಈ ಮೆಥಡ್ ನ ಅವಾಯ್ಡ್ ಮಾಡಿ. ಯಾಕೆಂದ್ರೆ ನಿಂಬೆ ರಸದಿಂದ ಮೊಡವೆಗಳಿಗೆ ಇರಿಟೇಷನ್ ಆಗಿ ಮೊಡವೆಗಳು ಇನ್ನೂ ಜಾಸ್ತಿ ಆಗಬಹುದು. ನೆಕ್ಸ್ಟ್, ಜೇನುತುಪ್ಪ ಕೂದಲಿನ ಬುಡವನ್ನು ಸಡಿಲ ಮಾಡಿ ಕೂದಲನ್ನ ರಿಮೂವ್ ಮಾಡುತ್ತೆ. ಮತ್ತೆ ನಿಂಬೆ ರಸ ಒಂದು ಒಳ್ಳೆ ನ್ಯಾಚುರಲ್ ಬ್ಲೀಚ್ ಆಗಿ ಕೆಲಸ ಮಾಡುತ್ತೆ. 1 ಟೇಬಲ್ ಸ್ಪೂನು ಜೇನುತುಪ್ಪಕ್ಕೆ ಅರ್ಧ ಟೇಬಲ್ ಸ್ಪೂನು ನಿಂಬೆ ರಸನ ಹಿಂಡ್ಕೊಂಡು ಎರಡನ್ನು ನೀಟಾಗಿ ಮಿಕ್ಸ್ ಮಾಡಿ ಅದನ್ನ ಫುಲ್ ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ತಣ್ಣನೆಯ ನೀರಿಂದ ಮುಖ ತೊಳೆಯೋದ್ರಿಂದ ಬೇಡವಾದ ಕೂದಲೆಲ್ಲ ರಿಮೂವ್ ಆಗುತ್ತೆ. ಮತ್ತೆ ನಿಮ್ ಮುಖ ಕಾಂತಿಯುತವಾಗಿ ಹೊಳೆಯುತ್ತೆ. ನೆಕ್ಸ್ಟ್, ಓಟ್ ಮಿಲ್ ಮತ್ತೆ banana face mask. Oat meal ನಮ್ಮ ಮುಖದ ಚರ್ಮವನ್ನು ಸುಲಲಿತಗೊಳಿಸುತ್ತೆ. ಮತ್ತೆ ಬಾಳೆಹಣ್ಣಿನಲ್ಲಿರುವಂತಹ ಪೋಷಕಾಂಶಗಳು ನಮ್ಮ ಮುಖದ ಚರ್ಮನ ಮೃದುಗೊಳಿಸುತ್ತೆ ಮತ್ತೆ ನಮ್ಮ ಮುಖಕ್ಕೆ ಒಂದು ಒಳ್ಳೆ ಕಾಂತಿಯನ್ನು ಕೊಡುತ್ತೆ. ಈ ಫೇಸ್ ಮಾಸ್ಕ್ ನ ಹೇಗಪ್ಪ ತಯಾರಿಸೋದು ಅಂತಂದ್ರೆ, 2 ಟೇಬಲ್ ಸ್ಪೂನ್ ಅಷ್ಟು ಓಟ್ ಮಿಲ್ಗೆ ಒಂದು ಚೆನ್ನಾಗಿ ಹಣ್ಣಾದ ಬಾಳೆಹಣ್ಣು ಹಾಕೊಂಡು ತಿಕ್ಕಾಗಿ ಪೇಸ್ಟ್ ತರ ಮಾಡ್ಕೊಳ್ಳಿ. ಅದನ್ನ ಮುಖಕ್ಕೆ ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ಮುಖ ತೊಳೆದ್ಮೇಲೆ ಒಂದು ಯಾವ್ದಾದ್ರು ಮಾಯಿಶ್ಚರೈಸರ್ ನ ಮುಖಕ್ಕೆ ಅಪ್ಲೈ ಮಾಡಿ. ಯಾಕೆ ಅಂದ್ರೆ ಓಟ್ ಮಿಲ್ಗೆ ಮುಖದ ಚರ್ಮದ ತೇವಾಂಶನ ಕಡಿಮೆ ಮಾಡುವ ಒಂದು ಗುಣ ಇದೆ. ಆದ್ರಿಂದ ಮುಖ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಆದ್ರಿಂದ ಇದನ್ನ ವಾರಕ್ಕೆ ಒಂದು ದಿನ ಮಾಡಿದ್ರೆ ಸಾಕು. ನೆಕ್ಸ್ಟ್ ಇನ್ನೊಂದ್ ಮೆಥಡ್ ಏನಪ್ಪಾ ಅಂದ್ರೆ, ಒಂದ್ ಈರುಳ್ಳಿ ತಗೊಳ್ಳಿ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ, ಅದನ್ನ ಅರ್ಧ ಭಾಗ ಮಾಡ್ಕೊಳ್ಳಿ. ಅದನ್ನ ಕೊಬ್ಬರಿ ತುರಿಯೋ ಮಣೆ ಇರುತ್ತಲ್ಲ, ಅದ್ರಲ್ಲಿ ನೀಟಾಗಿ ತುರ್ಕೊಳ್ಳಿ. ಅದ್ರಲ್ಲಿ ಒಂದ್ ಕ್ರಷರ್ ತಗೊಂಡು, ಒಂದು ಸ್ಟೀಲ್ ಕ್ರಷರ್ ಇರುತ್ತಲ್ಲ, ಅದ್ ತಗೊಂಡು ನೀಟಾಗಿ ಕ್ರಷ್ ಮಾಡ್ಕೊಳ್ಳಿ ಆ ತುರ್ಕೊಂಡಿರೋ ಈರುಳ್ಳಿನ. ಅದನ್ನ ಚೆನ್ನಾಗಿ ಹಿಂಡಿ ರಸ ಬರೋ ತರ ಸೋಸ್ಕೊಳ್ಳಿ ಒಂದು ಸೋಸುವಂತಹ ಜಾಲರಿನಲ್ಲಿ. ಅದು 2 ಟೇಬಲ್ ಸ್ಪೂನ್ ಆಗ್ಬೇಕು ಈರುಳ್ಳಿ ರಸ. ಮತ್ತೆ ಒಂದ್ ಟೊಮೆಟೊನ ತಗೊಳ್ಳಿ, ಅದನ್ನು ಅರ್ಧ ಕಟ್ ಮಾಡ್ಕೊಂಡು ಅದೇ ತರ ಕೊಬ್ಬರಿ ತುರಿಯೋ ಮಣೆನಲ್ಲಿ ತುರ್ಕೊಳ್ಳಿ. ಅದನ್ನು ಸಹ ಕ್ರಷ್ ಮಾಡ್ಕೊಂಡು ರಸ ತಗೊಳ್ಳಿ. 2 ಸಲ ಅದನ್ನ ಸೋಸ್ಬೇಕು, ಯಾಕೆಂದ್ರೆ ಟೊಮೆಟೊನಲ್ಲಿ ಬೀಜಗಳಿರುತ್ತೆ, ಆ ಬೀಜ ಎಲ್ಲ ಹೋಗೋ ತರ 2 ಸಲ ಜಾಲರಿನಲ್ಲಿ ನೀಟಾಗಿ ಸೋಸ್ಕೊಳ್ಳಿ. ಅದನ್ನು 2 ಟೇಬಲ್ ಸ್ಪೂನ್ ತಗೊಳ್ಳಿ. ಆಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ತಗೊಳ್ಳಿ. ಈರುಳ್ಳಿ ರಸ, ಟೊಮೆಟೊ ರಸ, ಬೇಕಿಂಗ್ ಸೋಡಾ ಮೂರನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ 10-15 ನಿಮಿಷಗಳ ಕಾಲ ಅದನ್ನ ಹಾಗೆ ಇಡಿ ಆ ಮಿಕ್ಸ್ಚರ್ನ. ಅದಾದ್ಮೇಲೆ ಅದನ್ನ ಎಲ್ಲಿ ನಿಮ್ಗೆ ಅನ್ವಾಂಟೆಡ್ ಹೇರ್ಸ್ ಇರುತ್ತೆ, ಅಂದ್ರೆ ಎಲ್ಲಿ ಹೇರ್ ಬೇಡ ಅನ್ನೋ ತರ ಇರುತ್ತೆ ಅಲ್ಲಿಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಆದ್ಮೇಲೆ ಒಂದ್ 10 ನಿಮಿಷ ಹಾಗೆ ಬಿಟ್ಟು ಅದನ್ನ ಟಿಶ್ಯೂ ಪೇಪರು ಅಥವಾ ಸ್ಯಾಟಿನ್ ಬಟ್ಟೆ ಅದರಲ್ಲಿ ಚೆನ್ನಾಗಿ ಉಜ್ಜಿ, ಉಜ್ಜಿದ್ಮೇಲೆ ಅದ್ರ ಎಫೆಕ್ಟ್ ನ ನೀವೇ ನೋಡಿ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ನಮ್ಮ ಮನೆಯಲ್ಲೇ ಸಿಗುವಂತಹ ಸಾಮಗ್ರಿಗಳಿಂದ ಹೇಗೆ ನಾವು ಫೇಸ್ ಮಾಸ್ಕ್ ಆಗಿ ತಯಾರಿಸ್ಕೊಂಡು ಬೇಡವಾದ ಕೂದಲನ್ನ ನಾವು ಮನೆಯಲ್ಲೇ ರಿಮೂವ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.